ಅದಕ್ಕೆ
ದೀಪ ಉರಿಯೋ ಟೈಮಲ್ಲಿ ಜಾಸ್ತಿ ಉರಿತದಲ್ಲ, ಆರ ಟೈಮಲ್ಲಿ ಅದು ಉರಿತಾ ಇದಾರೆ ಅಷ್ಟೇ. ಆದ್ರೆ ಯಾರಾದ್ರೂ ಅಲ್ಲಿ ಜಾನ್ವಿ ಆಗ್ಲಿ ಅಶ್ವಿನಿ ಆಗ್ಲಿ, ಅದ್ರಲ್ಲಿ ಯಾರಾದ್ರೂ ಒಬ್ರು ಬಂದ್ರೆ ಮನೆ ನೆಮ್ಮದಿ ಆಗಿರುತ್ತೆ.
ನಾವು ಏನ್ ಅನ್ಸುತ್ತೆ ಸರ್ ಬಿಗ್ ಬಾಸ್ ಶೋ ಬಗ್ಗೆ?
ನೋಡ್ತಾ ಇದೀವಿ ಸರ್. ಬಿಗ್ ಬಾಸ್ ಚೆನ್ನಾಗಿದೆ, ಬಟ್ ಆದ್ರೆ ಎಜುಕೇಶನ್ ಮಾಡೋ ಹುಡುಗರುಗಳೆಲ್ಲ ಹಾಳಾಗ್ತಾ ಇದ್ದಾರೆ. ಎಜುಕೇಶನ್ ಮಾಡೋ ಹುಡುಗರುಗಳೆಲ್ಲ ಹಾಳಾಗ್ತಾ ಇದ್ದಾರೆ ಬಿಗ್ ಬಾಸ್ ಜಾಸ್ತಿ ಎಜುಕೇಶನ್ ಬಿಟ್ಟಿದ್ದಾರೆ, ಬಿಗ್ ಬಾಸ್ ನೋಡ್ತಾ ಇದ್ದಾರೆ.
ಬಿಗ್ ಬಾಸ್ ಇಂದ. ಅಂದ್ರೆ ಎಜುಕೇಶನ್ ಹಾ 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 ಈಗ ಅದ್ರಲ್ಲೂ ಎಕ್ಸಾಮ್ ಟೈಮ್ ಬೇರೆ ಅಂತ.
ಎಕ್ಸಾಮ್ ಟೈಮು, ಬಟ್ ಇವರು ಬೇರೆ ಟೈಮಲ್ಲಿ ಇಟ್ಕೋಬಹುದು. ಬಟ್ ಎಕ್ಸಾಮ್ ಫ್ರೀ ಆದ್ಮೇಲೆ ಮಾರ್ಚ್ ಎಲ್ಲ ಎಕ್ಸಾಮ್ ಎಲ್ಲ ಎಂಡ್ ಆಗುತ್ತಲ್ಲ, ಸೊ ಆ ಟೈಮಲ್ಲಿ ಇಟ್ಕೋಬಹುದು ಇವ್ರು ಬಿಗ್ ಬಾಸ್.
ಈಗ ಪ್ರಾಬ್ಲಮ್ ಏನಾಗ್ತಿದೆ ಅಣ್ಣ ಎಕ್ಸಾಮ್ಗೂ ಬಿಗ್ ಬಾಸ್ಗೆ ಏನ್ ಪ್ರಾಬ್ಲಮ್ ಅಣ್ಣ?
ಎಲ್ಲ ಮಕ್ಕಳೆಲ್ಲ ಬಿಗ್ ಬಾಸ್. ನೀವು ಎಜುಕೇಶನ್ ಅಲ್ಲಿ ಕೇಳಿ ನೀವು ಮಕ್ಕಳನ್ನ, ಬರೀ ಬಿಗ್ ಬಾಸ್ ಬಗ್ಗೆ ಪಿನ್ ಟು ಪಿನ್ ಹೇಳ್ತಾರೆ, ಪಿನ್ ಟು
ಹಾ ಹಾ
<laughs>
ಪಿನ್ ಹೇಳ್ತಾರೆ.
ಓದೋದ್ರ ಬಗ್ಗೆ?
ಓದೋದ್ರ ಬಗ್ಗೆ ಏನಿಲ್ಲ, ಏನಿಲ್ಲ.
ಹಾ
ಅವ್ರು ಫಸ್ಟ್ ಆಫ್ ಸಬ್ಜೆಕ್ಟೇ ಗೊತ್ತಿರಲ್ಲ.
ಹಾ
ಅದೇ ಬಿಗ್ ಬಾಸ್ ಹೇಳಿ ಫಸ್ಟ್ 9:30 ಸ್ಟಾರ್ಟ್ ಆಯ್ತು ಅಂದ್ರೆ 10:30 11 ಗಂಟೆ ಅಲ್ಲಿ ಅದು ಪಿನ್
ಹಾ ಹಾ
ಓಕೆ.
ಟು ಪಿನ್ ಹೇಳ್ತಾರೆ. 24 ಅವರ್ಸ್ ಏನೇನ್ ಆಯ್ತು ಅಂತ ಹೇಳ್ತಾರೆ.
ಓದೋದು ಅಷ್ಟೊತ್ತು ಗಂಟೆ ಓದಲ್ಲ ಯಾವತ್ತೂ.
ಓದೋದು ಯಾರು ಓದ್ತಾರೆ?
ಹಾ
ಓದಿ ಅಂದ್ರೆ ಓದಲ್ಲ. ಬೆಳಗ್ಗೆ ಜಾವ ಎದ್ದು ಓದಿ ಅಂದ್ರೆ ಓದಲ್ಲ, ಸಂಜೆ ಓದಿ ಅಂದ್ರೆ ಓದಲ್ಲ.
ಬರೀ ಬಿಗ್ ಬಾಸ್.
ಬರೀ ಬಿಗ್ ಬಾಸ್. ನೀವು ಸ್ಕೂಲಲ್ಲಿ ಹೋಗಿ ಕೂತ್ಕೊಂಡು ನೋಡಿ, ಅಲ್ಲಿ ನೋಡಿದ್ರು ಬಿಗ್ ಬಾಸ್ ಬಗ್ಗೆನೇ ಮಾತಾಡ್ತಾ ಇರ್ತಾರೆ, ಅಲ್ಲೂ ಮಾತಾಡ್ತಾ ಇರ್ತಾರೆ.
ಹಾ ಅಲ್ಲೂ ಮಾತಾಡ್ತಾರೆ. ಓದು.
ಎಜುಕೇಶನ್ ಬಗ್ಗೆ ಅಂತೂ ಯಾರು ಮಾತಾಡಲ್ಲ.
ಹಾ ಓಕೆ.
ಇವತ್ತು ಇವತ್ತು ಮಾಸ್ಟರ್ ಬಂದಿದ್ದಾರೆ, ಅವ್ರ ಬಗ್ಗೆ ಮಾತಾಡೋಣ ಅನ್ನೋದೇನಿಲ್ಲ.
ಈಗ ಸರ್, ಈಗ ಬಿಗ್ ಬಾಸ್ ನೀವು ನೋಡ್ತಾ ಇದ್ದೀರಿ ಅಲ್ವಾ, ನಿಮ್ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು?
ನಮ್ಮ favourite contestant Gilli.
Gilli. Okay, Gilli ಯಾಕೆ ಇಷ್ಟ ಆಗ್ತಾನೆ? ಮತ್ತೆ ಗಿಲ್ಲಿಗೆ ರೊಚ್ಚಿಗೆ ಎದ್ದೇಳಿಸ್ತಾ ಇದಾರಲ್ಲ, ಬೈತಾ ಇದಾರಲ್ಲ ಅಶ್ವಿನಿ ಗೌಡ ಅವರೆಲ್ಲ.
ಅವನು ಎಷ್ಟೇ ಬೈದ್ರು ಅವ್ನ ತಂದಲ್ಲಿ ಅವ್ನು ಬಿಟ್ಕೊಂಡ್ ಕೊಟ್ಟಿಲ್ಲ.
ಹಾ
ಅವ್ನ್ ತಂದವಾಗ ಅವ್ನ್ ಇದಾನೆ, ಅವನ ಆಟ ಅವ್ನು ಆಡ್ತಾ ಇದ್ದಾನೆ ಅಷ್ಟೇ.
ಓಕೆ. ಹಾ
ಅದು ಬಿಟ್ರೆ ಅವ್ನು ಬೇರೆ ಯಾವಕ್ಕೂ ಹೋಯ್ತಾ
ಎಂಟ್ರಿಫೈ ಆಗ್ತಾ ಇಲ್ಲ.
ಅವ್ನ ಇಷ್ಟದ ಪ್ರಕಾರ ಅವ್ನು ಆಡ್ತಾ ಇದ್ದಾನೆ.
ಓಕೆ, ಈಗ ರಕ್ಷಿತಾ ಮತ್ತೆ ಗಿಲ್ಲಿಗ್ ಬೈತಾ ಇದಾರಲ್ಲ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ರಕ್ಷಿತಾ ಗಿಲ್ಲಿಗ ಯಾರು ಬೈತಾರ?
ಇವರು ಅಶ್ವಿನಿ ಗೌಡ ಮತ್ತೆ ಜಾನ್ವಿ.
ಅವ್ರು ಅದೇನೆ ಅವ್ರಂತವ್ರು ಇಬ್ರು ಇದ್ಬಿಟ್ರೆ ಊರೇ ಉದ್ಧಾರ. ಇದು ಅಶ್ವಿನಿ ಜಾನು ಇದಾರಲ್ಲ, ಅವ್ರಂತವ್ರು ಇದ್ರೆ ಊರೇ ಉದ್ಧಾರ.
ಯಾಕೆ ಏನ್ ಪ್ರಾಬ್ಲಮ್ ಆಗ್ತಿದೆ ಅವರಿಂದ?
ಅವ್ರಿದ್ರೆ 100 ಮನೆ ಹಾಳಾಗೋಯ್ತವೆ.
100 ಮನೆ 100 ಮನೆ ಬಾಡಿಗೆ ಕೊಟ್ಟಿದ್ದಾರೆ ಅಂತ
ಒಂದು ಮನೆ, ಒಂದು ಏರಿಯಾದಲ್ಲಿ ಅವ್ರಿದ್ರೆ ಆ ಮನೆನೇ ಹಾಳಾಗೋಯ್ತದೆ, ಆ ಊರೇ ಹಾಳಾಗೋಯ್ತದೆ.
ಅಲ್ಲ ಸರ್, ಈಗ 150 ಮನೆ ಬಾಡಿಗೆ ಕೊಟ್ಟಿದಾರಲ್ಲ ಅವರು.
ಕೊಟ್ಟಿರೋದೇನ್ ಪ್ರಯೋಜನ? ಪ್ರಯೋಜನನೇ ಇಲ್ಲ.
ಅಲ್ಲ, ಅವ್ರು ಹೇಳ್ತಾ ಇರೋದು ಒಂದ್ ಊರಲ್ಲಿ ಅಂತವ್ರೊಬ್ರು ಇದ್ರೆ ಊರೇ ಹಾಳಾಗೋಗುತ್ತೆ.
ಅವರೇ ಉದ್ಧಾರ.
ಅಲ್ಲ, ಅಂತ ಅಷ್ಟೊಂದು ಕ್ರಿಟಿಕಲ್ ಆದಂತ ಹೆಣ್ಮಕ್ಳ
ಅದ್ ಸಂಸಾರ ಹಾಳಾಗದೆ ಅಂತವ್ರಿಂದಾನೆ.
ಹಂಗಂತೀರ?
ಹೌದು,
ಅಂತವನ್ನೆಲ್ಲ ಹೆಣ್ಮಕ್ಳು ಹೆಂಗಸರು ಏನು
ಅದೇನೆ ಇಂಥವ್ರಿಂದ ಹೋಗಿರೋದ್ರಿಂದ ಇಂಥವ್ರನ್ನೆಲ್ಲ ಬಿಗ್ ಬಾಸ್ ಇಂದ ಫಸ್ಟ್ ಆಚೆ ಹಾಕ್ಬೇಕು ಅವ್ರು.
ಅಲ್ಲ ಸರ್, ಅಂತವ್ರನ್ನೇ ಬಿಗ್ ಬಾಸ್ ನವರು ಕರ್ಕಂತಾರಲ್ಲ.
ಅದೇ ಅಂತವ್ರನ್ನೇ ಅವ್ರು ಸೆಲೆಕ್ಟ್ ಮಾಡ್ತಾ ಇದಾರೆ, ಅಂತವ್ರನ್ನೆಲ್ಲ ಬಿಗ್ ಬಾಸ್ ತೆಗ್ದಾಕ್ಬೇಕು.
ಅಲ್ಲ, ಹಿಂಗ್ ನಡೀತಿದ್ರು ಬಿಗ್ ಬಾಸ್ ಹಂಗೆ ಮಡಿಕೊಂಡಿದ್ಯಲ್ಲ, ನಿಮ್ಗೆ ಏನ್ ಅನ್ಸುತ್ತೆ? ಇಂತ ಹಿಂಗ್ ನಡೀತಿದ್ರು ಕೂಡ ನಿಮ್ಮಂತವ್ರು ಹಿಂಗ್ ಮಾತಾಡ್ತಿದ್ರು ಕೂಡ ಬಿಗ್ ಬಾಸ್.
ಅವ್ರಿಗೆ TRP ಬೇಕು ಬಿಗ್ ಬಾಸ್ಗೆ, ಅದಕ್ಕೆ ಆ ತರ ಮಾಡ್ತಾ ಇದ್ದಾರೆ.
ಹಾ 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 ಓಕೆ.
ಅವ್ರಿಗೆ TRP ಬೇಕು ಅನ್ನೋದಾದ್ರೆ ಕೂಲಿ ಕಾರ್ಮಿಕರು ಕರ್ಕೊಂಡು ಹೋಗಿ ಮಾಡ್ಬಿಟ್ಲಿ ಒಳಗಡೆ, ಅವ್ರ ಆಟಗಳು ಆಡ್ಲಿ.
ಹಾ
ಅವಾಗ ಓಕೆ.
ಈಗ
ಎಲ್ಲ ಅವ್ರೆಲ್ಲ ಅವ್ರ ಕರ್ಕ ಬರೋದು ಎಲ್ಲಾರು ದೊಡ್ಡ ದೊಡ್ಡವ್ರನ್ನೇ, ಎಲ್ಲ ಸೆಲೆಬ್ರಿಟಿಗಳು. ಸೆಲೆಬ್ರಿಟಿ ಬಿಟ್ಬಿಟ್ಟು ಕರ್ಕ ಬನ್ನಿ.
ಈಗ ಮೊನ್ನೆ ಒಬ್ರು ಮಹಿಳೆ ಹೇಳ್ತಿದ್ರು, ಬರೀ ಜಗಳ ಆಡೋದ್ನೇ ನೋಡೋದ ನಾವು ಕೇಬಲ್ ಟಿವಿ ಚಾರ್ಜ್ ಮಾಡ್ಕೊಂಡಿರೋದು, ಮಟ್ಟವಾಗಿ ಆಟ ಆಡದೆ ಗೇಮ್ ಆಡಿಸ್ಬೇಕು, ಬಿಗ್ ಬಾಸ್ ಕರೆಕ್ಟ್ ಗೇಮ್ಗಳು ಕೊಡದೇನೆ ಬರೀ ಜಗಳ ಆಡ್ಸ್ಕೊಂಡ್ ನಿಂತದೆಲ್ಲ.
ಅವ್ರ ಜಗಳ ಆಡಿದ್ರೆ ತಾನೇ TRP ಬರೋದು.
ಹಾ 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 TRP ಅಲ್ಲಿಂದ ಬರುತ್ತೆ.
ಜಗಳನೇ ಆಡಿಲ್ಲ ಅಂದ್ರೆ TRP ಎಲ್ಲಿಂದ ಬರುತ್ತೆ?
ಈಗ ಜಾತಿ ಬಗ್ಗೆ ಎಲ್ಲ ಮಾತಾಡ್ತಾ ಇದಾರೆ ಅಶ್ವಿನಿ ಗೌಡ ಅವರು.
ಅವ್ರದ್ದು ಅವ್ರ ಮೆಂಟಾಲಿಟಿನೇ ಬೇರೆ ಅಂತ ಹೇಳಿದ್ನಲ್ಲ, ಅವ್ರು ಅಂತವ್ರಿದ್ರೆ ಅಷ್ಟೇ ಉದ್ಧಾರ.
ಹಾ.
ಅವ್ರ ಮೆಂಟಾಲಿಟಿನೇ ಬೇರೆ.
ಓಕೆ, ಇನ್ನ ಗಿಲ್ಲಿ ಬಿಟ್ರೆ ನಿಮ್ ಫೇವ್ರೇಟ್ ಯಾರು?
ಈಗ ರಘು ಬಂದಿದಾರ, ರಘು.
ಆ? ರಘು, ಮೌಂಟೇನ್ ರಘು ಅವರು. ಮೌಂಟೇನ್ ರಘು ಅವರು ಅಶ್ವಿನಿ ಗೌಡಗ ಹಾಕೊಂಡ್ ರುಬ್ತಾ ಇದ್ರು. ಹಾ, ಏನನ್ಸ?
ಅವ್ರು ಆಲ್ರೆಡಿ ಇಲ್ಲಿ ನೋಡ್ಬಿಟ್ಟು ಹೋಗಿದ್ದಾರೆ ಏನಾಗಿದೆ ಸಿಚುವೇಶನ್ ಅಂತ. ಅವ್ರು ಕೊಡ್ತಾ ಇರೋದು ಮರ್ಯಾದೆ ಕೊಡ್ತಾ ಇರೋದು ಅವ್ರಿಬ್ರಿಗೆ. ಅವ್ರಿಬ್ರು ಬಿಟ್ರೆ ಎಲ್ಲಾರ್ಗು ಅವ್ರ ಮರ್ಯಾದೆ ಕೊಡ್ತಾರೆ. ಹಾಗಾಗಿ
ಹ್ಮ್ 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 ಹ್ಮ್
ಅಣ್ಣ, ಈಗ ಅಶ್ವಿನಿ ಗೌಡ ಅವರು ಒಬ್ರು ಹೆಣ್ಮಗಳೇ, ಅವ್ರ ಫ್ಯಾಮಿಲಿ ಪ್ರಾಬ್ಲಮ್ ಏನೇ ಇರ್ಲಿ, ಆದ್ರೆ ಅವರು ಹೋರಾಟಗಾರರಾಗಿದ್ದವ್ರು. ಈಗ ಒಳಗಡೆ ಅವರು ಗೆಲ್ಲಕ್ಕೋಸ್ಕರ ಈ ತರ ಆಡ್ತಾ ಇದ್ರು. ಅವ್ರ ನಿಜವಾದ ಸ್ವರೂಪನೇ ಹಂಗ ಅವ್ರಿಗೆ ಗೊತ್ತಾಗುತ್ತಲ್ವ ಯಾಕೆ ನೀವು ಹಿಂಗ
ಅವ್ರ ಗೆಲ್ಲಕ್ಕೆ ಅಂತ ಆಡ್ತಾ ಇಲ್ಲ ಅದು.
ಹಾ, ಸ್ವರೂಪಗಳನ್ನ ತೋರ್ಸೋದಕ್ಕೆ.
ಅವ್ರಿಗೆ ದೀಪ ಉರಿಯೋ ಟೈಮಲ್ಲಿ ಜಾಸ್ತಿ ಉರಿತದಲ್ಲ, ಆರ ಟೈಮಲ್ಲಿ ಅದು ಉರಿತಾ ಇದಾರೆ ಅಷ್ಟೇನೆ. ಆದಷ್ಟು ಬೇಗ ಈಚೆ ಬರ್ತಾರೆ,
ಹಂಗಂತೀರಾ?
ಓಕೆ.
100% ಈಚೆ ಬರ್ತಾರೆ. ಅದ್ರಲ್ಲಿ ಯಾರಾದ್ರೂ ಅಲ್ಲಿ ಜಾನ್ವಿ ಆಗ್ಲಿ ಅಶ್ವಿನಿ ಆಗ್ಲಿ, ಅದ್ರಲ್ಲಿ ಯಾರಾದ್ರೂ ಒಬ್ರು ಬಂದ್ರೆ ಮನೆ ನೆಮ್ಮದಿ ಆಗಿರುತ್ತೆ.
ಹ್ಮ್ ಹ್ಮ್ <laughs> ಓಕೆ, ಈ ವಾರ ಯಾರು ಹೊರಗಡೆ ಹೋಗ್ಬೇಕು, ಯಾರು ಹೋಗ್ಬಹುದು?
ಯಾರು ಬರ್ಬೇಕು
ಈ ವಾರ ಆಕ್ಚುಲಿ ಕಾಕ್ರೋಚ್ ಬಂದ್ರೆ ಒಳ್ಳೇದೇ.
ಕಾಕ್ರೋಚ್ ಬಂದು.
ಕಾಕ್ರೋಚು ಇಲ್ಲ ಜಾನು.
ಅಲ್ಲ ಅಲ್ಲ
ಈಗ ಕಾಕ್ರೋಚ್ ಅಂದಿದ ತಕ್ಷಣ ಜ್ಞಾಪಕ ಬಂತು ನನ್ಗೆ. ಕಾಕ್ರೋಚ್ ಅವರು ಗಿಲ್ಲಿ ನೀನ್ ಇನ್ನು ಸಿಲ್ಲಿ, ಇಲ್ಲಿ ಬೇಡಮ್ಮ.
ಅವ್ರದ್ದು ಅದು ಹಂಗೆ ಪ್ರಾಸ ಪ್ರದ ಬರ್ತಾ ಇರುತ್ತೆ.
ಹಾ ಹಾ
ಪ್ರಾಸ ಅವ್ರು ಅವಾಗಿಂದಾನು ಪ್ರಾಸ ಮಾಡ್ಕೊಂಡೆ ಬರ್ತಾ ಇದ್ದಾರೆ.
ಹಾ ಹಾ
ಅವ್ರ ಆಟ ಅವರು ಆಡ್ತಾ ಇದ್ದಾರೆ, ಬಟ್ ಏನಂತ ಏನಿಲ್ಲ. ಆದ್ರೆ ಜಾಸ್ತಿ ಇವ್ರು ಅಶ್ವಿನಿ ಇವ್ರ ಜೊತೆನೆ ಬೆರೀತಾ
ಅಶ್ವಿನಿ
ಅಲ್ಲ ಸರ್, ನಿಮ್ಗೆ ಅಶ್ವಿನಿ ಮತ್ತೆ ಇನ್ನೊಬ್ರು ಮೇಲೆ ಕೋಪ ಇರೋದು ಜಾನ್ವಿ ಮೇಲೆ.
ಇದ್ದಾರೆ. ಕೋಪ ಏನಿಲ್ಲ ಸರ್, ಅವ್ರು ಆಡ್ತಾ ಇರೋ ಆಟದ ಮೇಲೆ ಅಷ್ಟೇ.
ಅದೇ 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 ಬೇಸರ, ಯಾಕೆ ಬೇಸರ ಆಗ್ತಾ ಇದೆ.
ಹಾ,
ಆ ಬೇಸರ ಆಗ್ತಾ ಇರೋದ್ರಿಂದ ನೀವು ಅವ್ರ ಮೇಲೆ ಹೇಳ್ಬೇಕು. ಆದ್ರೆ ಹೋಗಿ ನೀವು ಕಾಕ್ರೋಚ್ ಸುದ್ದಿ ಅವ್ರ ಎಂತ ಒಳ್ಳೆ ಆಕ್ಟ್ರು, ಅವ್ರನ್ನ ಹೋಗಿ ಹೊರಗಡೆ ಅಂತಿದ್ದಾರೆ.
ಆಕ್ಟ್ರು ಏನಿದ್ರು ಆಕ್ಟರ್ ಅಷ್ಟೇನೆ.
ಹಾ,
ಬಟ್ ಇಲ್ಲಿ ನಿಜ ರೂಪ ತೋರಿಸ್ತಾ ಇದೆ, ಅವ್ರ ನಿಜ ರೂಪ ತೋರಿಸ್ತಾ ಇದೆ.
ಅಲ್ಲ ಒಂದ ಆಟ ಅಂದ್ರೆ ಒಂದ್
ಆದ್ರೆ ಅವ್ರು ಏನ್ ಆಟ ಆಡ್ಬೇಕು ಅದನ್ನ ಆಟ ಆಡ್ಬೇಕು. ಇವ್ರು ಜಾನು ಇವ್ರು ಅಶ್ವಿನಿ ಅವ್ರ ಜೊತೆ ಸೇರ್ಕೊಂಡು ಅವ್ರು ಸುಮ್ನೆ ಆಟ ಆಡ್ತಾ ಇಲ್ಲ, ಅದು ಬಗೆಟ್ ಹಿಡಿಯೋ ತರ ಆಡ್ತಾ ಇದೆ.
ಅಲ್ಲ ಎಲ್ಲೋದ್ರು ಅಲ್ಲ ಅಣ್ಣ, ಎಲ್ಲೋದ್ರು ಈ ಅಶ್ವಿನಿ ಅವರು ಜಾನು ಅವ್ರ ಮೇಲೆ ಜನ ಕಂಪ್ಲೇಂಟ್ ಮಾಡ್ತಾರಲ್ಲ, ಯಾಕೆ ಅಷ್ಟು?
ಅವ್ರು ಆಡ್ತಾ ಇರೋದು ಹಂಗೆ ತಾನೆ.
ಹಾ
ಅವ್ರು ಒಬ್ರಿಗೆ ಅಂತ ಏನಿಲ್ಲ, ಇಡೀ ಬಿಗ್ ಬಾಸ್ ನೋಡ್ತಾರೆ ಎಲ್ಲಾ ಜನಗಳಿಗೂ ಅವ್ರಿಗೆ ಯಾರು ಕಂಡ್ರು ಆಗಲ್ಲ.
ಹಾ ಹಾ ರೆಡಿನೇ. ಹಾ
ಯಾಕಂದ್ರೆ ಅವ್ರು ಆತರ ನಡ್ಕೋತಾ ಇದಾರೆ ಮನೇಲಿ.
ಹಾ ಹಾ ಈಗ ಅಕಸ್ಮಾತ್ ನಾಳೆ ನೆಕ್ಸ್ಟ್ ವಾರದಲ್ಲಿ ಜಾನು ಮತ್ತೆ ಅಶ್ವಿನಿ ಅವರು ಹೊರಗಡೆ ಬಂದ್ಬಿಟ್ರೆ ನಿಮ್ಗೆ ಏನ್ ಅನ್ಸುತ್ತೆ?
ಒಳ್ಳೇದು, ನೆಮ್ಮದಿ ನೆಮ್ಮದಿ
ಹಾ, ನೆಮ್ಮದಿ ಅಲ್ಲ ಸಾರ್, ಒಂದ್ ಜೀವನದಲ್ಲಿ ಬಿಡುಗಡೆ ಸಿಕ್ಕಿದಷ್ಟು ನೆಮ್ಮದಿ ಪಡ್ತೀನಿ
ನೆಮ್ಮದಿ, ಜೈಲಿಂದಾನೇ ಈಚೆ ಬಂದಷ್ಟು ನೆಮ್ಮದಿ.
ಅಂದ್ರೆ ನೀವು ಅಷ್ಟೊಂದ್ ಚೆನ್ನಾಗಿ ಬಿಗ್ ಬಾಸ್ ನೋಡ್ತಾ ಇದ್ರಿ, ಬಿಗ್ ಬಾಸ್ ಅವ್ರ ಖುಷಿ ಆಗ್ಬಿಟ್ಟು.
ಅಂದ್ರೆ ನಾವು ಬಿಗ್ ಬಾಸ್ ನೋಡ್ತೀವಿ, ಅಂದ್ರೆ ಈವ್ನಿಂಗ್ ಅಷ್ಟೇನೆ.
ಹಾ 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 ಆದ್ರೆ ನಿಮ್ಗೆ ಎಷ್ಟು ಪರಿಣಾಮ ಬೀರೈತೆ ನೋಡಿ, ಅವ್ರ ಹೊರಗಡೆ ಬಂದ್ರೆ ನೆಮ್ಮದಿ ನಿಮ್ಗೆ.
ಸ್ವಲ್ಪ ಸ್ವಲ್ಪ. ನೆಮ್ಮದಿ.
ಅಪ್ಪ ಜನಕ್ಕೆ ಎಲ್ಲೆಲ್ಲಿ ಯಾರ್ಯಾರು ಏನೇ ನೆಮ್ಮದಿ ಸಿಗುತ್ತೋ
ಯಾರ್ಯಾರು ಊಟ ಹಿಂಗ್ ಬಾಯಾಗ ಇಟ್ಕೊತಾ ಇರ್ತಾರೆ, ಅದ್ ಹಂಗೆ ಬಿಟ್ಟಿರ್ತಾರೆ, ಹಿಂಗೆ ನೋಡ್ತಾ ಇರ್ತಾರೆ ಅವ್ರ ಹೊರಗಡೆ ಬಂದು.
ಅವ್ರ ಹೊರಗಡೆ ಬಂದ್ರೆ.
ಬಿಗ್ ಬಾಸ್ ನೋಡ್ತಾ ಇದ್ದೀರಾ?
ಹಾ ಸರ್, ನೋಡ್ತಾ ಇದೀವಿ.
ಏನ್ ಅನ್ಸುತ್ತೆ, ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು?
ಸರ್, ನಮ್ ಫೇವ್ರೇಟ್ ಕಂಟೆಸ್ಟೆಂಟ್ Gilli.
Gilli.
ಹೌದು ಸರ್.
ಓಕೆ, ಈ ಗಿಲ್ಲಿಗೆ ಸರಿಯಾಗಿ ಬೈತಾ ಇದಾರಲ್ಲ ಅಶ್ವಿನಿ ಗೌಡ ಅವರು.
ಅವೆಲ್ಲ ಸುಮ್ನೆ ಅವ್ರು ಇದು ತೋರ್ಸ್ಕೊಳಕ ಬೈತಾರೆ. ಗಿಲ್ಲಿ ಅಲ್ಲಿ ಬಂದು ಯಾರಾದ್ರೂ ಪಾಪ ಅಮಾಯಕರು ಯಾರು ಇದ್ರೆ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದಾರೆ. ಅಲ್ಲಿ ಸ್ವಲ್ಪ ಜನ ಎಲ್ಲ ಆಟ ಆಡಕ್ ಬರ್ತಾ ಇಲ್ಲ, ಬರೀ ಅವ್ರನ್ನ ಇವ್ರನ್ನ ಬುಟ್ಟಿಗೆ ಹಾಕೊಂಡು ಅವ್ರು ಇದಾಗೋದು, ಮತ್ತೆ ಅವ್ರನ್ನ ತುಳ್ಬಿಟ್ಟು ಅವ್ರು ಹೋಗೋಸ್ಕರ ನೋಡ್ತಾರೆ. ಸ್ವಾಭಿಮಾನದಿಂದ ಆಡ್ತಾ ಇರೋದು Gilli NATA.
Gilli. ಓಕೆ, ಇನ್ನು ರಕ್ಷಿತಾ ಬಗ್ಗೆ?
ರಕ್ಷಿತಾ ಅಂದ್ರೆ ಅವ್ರಿಗೆ ಸ್ವಲ್ಪ ಚೈಲ್ಡ್, ಅಷ್ಟೊಂದು ಮೆಚುರಿಟಿ ಇಲ್ಲ. ಬಟ್ ಅದು ಏನಂದ್ರೆ ಅದಿದ್ದ ಎಲ್ಲಾರ್ದು ಕ್ಯಾರೆಕ್ಟರ್ ಆಟೋಮೆಟಿಕ್ ಎಲ್ಲ ಏನೇನಂತ ಹೇಳುತ್ತೆ. ಹಂಗಾಗಿ ಅವ್ರಿಗಿನ ತುಂಬಾ ಜನ ದ್ವೇಷಿಸ್ತಾ ಇದ್ದಾರೆ.
ಹಾ ಹಾ ಹಾ
ಅದು ಪರವಾಗಿಲ್ಲ, ಚೆನ್ನಾಗ್ ಆಡ್ತಾರೆ ರಕ್ಷಿತಾ ಗಿಲ್ಲಿ.
ಓಕೆ, ಈಗ ರಕ್ಷಿತಾಗೆ ಮೊನ್ನೆ ಕಾಸ್ಟಿಸಮ್ ಇಂದೆಲ್ಲ ಮಾತಾಡಿದ್ರು ಯಾರು, ಅಶ್ವಿನಿ ಗೌಡ ಅವರು.
ಹೌದು ಸರ್.
ಏನ್ ಅನ್ಸುತ್ತೆ ಅದ್ರ ಬಗ್ಗೆ? ಅಲ್ಲಿ ಬಿಗ್ ಬಾಸ್ ಹೋಗಿರೋದು ಕಾಸ್ಟಿಸಮ್ ಬಗ್ಗೆ ಮಾತಾಡೋದಕ್ಕ?
ಅಲ್ಲಿ ಹೋಗ್ಬಿಟ್ಟು ನಾವೇ ಸೀನಿಯರು, ನಮ್ದೇ ಅವ ನಡೀತೈತೆ ಅಂತ ಹೇಳ್ತಾ ಇದಾರೆ. ಬಟ್ ಆಡೋಕ್ ಹೋಗೋರು ನಾವ್ ಗೆಲ್ಬೇಕು ಅಂತ ಒಂದು ಸ್ವಾಭಿಮಾನದ ಆಡ್ಬೇಕು. ಬಟ್ ಅವ್ರು ಅಲ್ಲಿ ಆಡ್ತಾ ಇಲ್ಲ ಹಂಗೆ ಅವ್ರು.
ಅಲ್ಲಕ್ಕ, ಈಗ ಇವನ್ನ ಒಂದ್ ಅಷ್ಟ್ ಜನ ಇದ್ದಾರೆ ಒಟ್ಟಿಗೆ ಅಂತ ಆಟ ಆಡುವಾಗ ಆಟ ಆಡ್ಬೇಕು. ಆಟ ಆಡುವಾಗ ಅಂದ್ರೆ ಒಂದೇ ಜಾತಿಯವರು ಬಿಗ್ ಬಾಸ್ ಅಲ್ಲಿ ಇರ್ಬೇಕಾ? ಜಾತಿ ಬಗ್ಗೆ ಎಲ್ಲ ಮಾತಾಡೋದು ಅದೆಷ್ಟು ದೊಡ್ಡ
ಆ ಜಾತಿ ಬಗ್ಗೆ ಬಿಗ್ ಬಾಸ್ ಕಂಟೆಸ್ಟೆಂಟ್ ಅಲ್ವೇ ಅಲ್ಲ ಅಲ್ಲಿ ಹೋಗೋರು.
ಹೌದು,
ಜಾತಿ ಅಂದ್ಮೇಲೆ ಎಲ್ರು ಜಾತಿ ಇರ್ತಾರೆ, ಎಲ್ಲಾರು ಇರ್ತಾರೆ. ಮನೆ ಮೇಲೆ ದೊಡ್ಡವರು ಚಿಕ್ಕವರು
ಈಗ ದೇಶ ಜಾತಿ ಧರ್ಮ ಅಂತ ಹೊಡೆದಾಡ್ತಾ ಇದ್ರು ಕೂಡ ಇವ್ರು ಬುದ್ಧಿ ಬಿಗ್ ಬಾಸ್ ಅಲ್ಲಿ ಹೋಗಿ ಜಾತಿ ಸುದ್ದಿ ಎತ್ಕೊಂಡು
ಜಾತಿ ಸುದ್ದಿ ಅಲ್ಲಿ ಆಡಕ್ ಹೋಗಿರೋದು ಅದೇನ್ ನಮ್ ಕ್ಯಾರೆಕ್ಟರ್ ಇದ್ ಮಾಡಕ್ ಹೋಗಿರೋದು ಅದ್ ಮಾತ್ರ ಮಾಡ್ಬೇಕು. ಜಾತಿ ಏನಕ್ ಮಾತಾಡ್ಬೇಕು? ಅದ್ರ ಅವಶ್ಯಕತೆ ಇಲ್ಲ.
ಈಗ ಹೊರಗಡೆ ಎಲ್ಲ ಜನ ರೊಚ್ಚಿಗೆದ್ರೆ ಎಂತ ದೊಡ್ಡ ಸಮಸ್ಯೆ ಆಗುತ್ತೆ. ಇದೆಲ್ಲ ಬೇಕಿತ್ತ ಇದೆ?
ತುಂಬಾ ಸಮಸ್ಯೆ ಆಗುತ್ತೆ. ಅದು ಬಿಗ್ ಬಾಸ್ ಒಂದಕ್ಕೆ ಸಮಸ್ಯೆ ಆಗಲ್ಲ, ಸ್ಟೇಟ್ ಲೆವೆಲ್ಗೆಲ್ಲ ಹೋಗುತ್ತೆ.
ಎಲ್ರು ನೆಮ್ಮದಿ,
ಜಾತಿ ಧರ್ಮ, ನಮ್ ಜಾತಿ ನಮ್ ಧರ್ಮ
ಜನಗಳ ನೆಮ್ಮದಿ ಎಲ್ಲ ಹಾಳಾಗುತ್ತೆ.
ಜನ ನಂಬಿಕೆ ಹಾಳಾಗುತ್ತೆ.
ಅಲ್ಲ, ಇಷ್ಟೊಂದು ತಿಳಿದವರಾಗಿದ್ಕೊಂಡು ಅಂತವ್ರನ್ನ ಕರ್ಕೊಂಡಿದ್ರು ಕೂಡ ಇವ್ರು ಮಾತಾಡೋಕೆ ಅದ್ರ ಬಗ್ಗೆ ಸ್ವಲ್ಪ ಜ್ಞಾನ ಬೇಡವಾ?
ಅದೇ ಮಾತಾಡ್ಬೇಕು, ಮತ್ತೆ ಅವ್ರನ್ನ ಆದಷ್ಟು ಬೇಗ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಕಳಿಸ್ಬೇಕು.
ಈಗ ನೆಕ್ಸ್ಟ್ ವೀಕ್ ಹೋಗ್ಬೇಕು ಅಂದ್ರೆ ಬಾಯ್ಲಿ ನಿನ್ ಕಳಿಸ್ತೀನಿ ಆಯ್ತು. ಯಾರು ಹೋಗ್ಬೇಕು ಹೊರಗಡೆಗೆ ನಿಮ್ ಪ್ರಕಾರ?
ನೆಕ್ಸ್ಟ್ ವೀಕ್ ಅಶ್ವಿನಿ, ಜಾಹ್ನವಿ ಗೌಡ.
ಯಾಕೆ ಅವ್ರಿಬ್ಬರ ಮೇಲೆ ಕರ್ನಾಟಕದಾದ್ಯಂತ ಜನಗಳೆಲ್ಲ ಬೈತಾರಲ್ಲ ಇಷ್ಟೊಂದು ಹೋಗ್ಲಿ ಹೋಗ್ಲಿ?
ಅಷ್ಟೊಂದ್ ಚೀಪ್ ನಡ್ಕೊಂತಾ ಇದಾರೆ ಅಲ್ಲಿ ಹೊರಗಡೆ, ಅದಕ್ಕೆ.
ಹಾ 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 ಅದಕ್ಕೋಸ್ಕರ ಹೋಗ್ಲಿ ಅಂತೀರಾ?
ಹೌದು ಸರ್, ಜಾತಿ ಮತ ಇವೆಲ್ಲ ಮಾತಾಡಿರೋದೊಂದು ಚೀಪ್ ಆಗಿ ಮಾತಾಡವ್ರೆ.
ಹಾ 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 ಹಾ
ಅವ್ರವ್ರ ಲೆವೆಲ್ ಅವ್ರವ್ರ ಏನೇನ್ ಇರುತ್ತೆ ಅದಿಷ್ಟು. ನೀನ್ ಫುಟ್ಪಾತ್ ಇಂದ ಬರ್ಬೋದು, ನೀನ್ ರಾಯಲ್ ಫ್ಯಾಮಿಲಿಯಿಂದ ಬರ್ಬೋದು, ಬಟ್ ಅವ್ರ ಹಂಗ್ ಮಾತಾಡ್ತಾ ಇಲ್ಲ.
ಹಾ ಹಾ ಹೌದು.
ಒಂದ್ಸಲ ಒಂದ್ ಮನೆ ಮೇಲೆ ದೊಡ್ಡವರು ಎಲ್ಲ ಸಮ ಇರ್ಬೇಕು.
ಹ್ಮ್ ಹ್ಮ್
ಅದನ್ ಬಿಟ್ಟು ನಿಂದು ರಾಯಲ್ ಫ್ಯಾಮಿಲಿ, ನಿಂದು ಫುಟ್ಪಾತ್ ಆ ತರ ಎಲ್ಲ ಮಾತಾಡೋರಂದ್ರೆ ಅದು ಅವಶ್ಯಕತೆ ಇಲ್ಲ ಅವ್ರು ಇರೋದು.
ಹ್ಮ್ ಅಕ್ಕ, ಕೋಟಿ ಇದ್ರು ತಿನ್ನೋದನ್ನೇ, 100 ರೂಪಾಯಿ ಇದ್ರು ತಿನ್ನೋದು ಅನ್ನನೇ.
ಹಾ, ಹೌದು ಸರ್.
ಇವತ್ತಿನ ಪ್ರಪಂಚದಲ್ಲಿ ಯಾಕೆ ಅಷ್ಟೊಂದು ಮೆರಿಬೇಕು?
ಅದೊಂಥರ ಈಗೋ ಒಂದ್ ಲೆವೆಲ್ ನಮ್ಮ ಇದು ಅಂತ ತೋರ್ಸ್ಕೊಳ್ಳೋದು.
ಈಗ ಹ್ಮ್ ಹ್ಮ್ ಹ್ಮ್
ಅಲ್ಲಿ ಬಿಗ್ ಬಾಸ್ ಕ್ಯಾಮ್ರಾ ಇರ್ತಾವಲ್ವಾ, ನಮ್ಮನ್ನೇ ಜೂಮ್ ಮಾಡಿ ನೋಡ್ಲಿ ಅನ್ನೋ ಒಂದು ಇದು
ಅಲ್ಲ, ಹೆಣ್ಣನ್ನ ಎಲ್ಲದಕ್ಕೂ ಹೋಲ್ಸಿ ಹೆಣ್ಣನ್ನ ಗೌರವ ಕೊಡ್ತಾರೆ ನಮ್ಮ ದೇಶದಲ್ಲಿ, ಮಣ್ಣಲ್ಲಿ. ಆದ್ರೆ ಇಂಥ ಹೆಣ್ಣುಗಳು ಹಿಂಗ್ ಆಡಿದ್ರೆ ಹೆಣ್ಣು ಕುಲಕ್ಕೆ ನೀವೊಬ್ರು ಹೆಣ್ಣಾಗಿ ಏನ್ ಅನ್ಸುತ್ತೆ?
ಅಂತಾರೆ ಹೆಣ್ಕುಲಕ್ಕೆ ಅವಮಾನ ಸರ್.
<laughs> ಓಕೆ.
ಹಂಗಂತೀರಾ? ಓಕೆ, thanks ಅಕ್ಕ.